ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದಲ್ಲಿಂದು ಕ್ಷೇತ್ರದ ಜನತೆ ಕಾಂಗ್ರೆಸ್ ಪರ ಇದ್ದು, ಇದರ ಅನ್ವಯ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮುಂದಿನ ದಿನಗಳಲ್ಲಿ ಬರುವ ಎಲ್ಲ ಚುನಾವಣೆಯಲ್ಲಿಯೂ ವಿರೋಧ ಪಕ್ಷದವರಿಗೆ ಅಧಿಕಾರ ಚುಕ್ಕಾಣಿ ಬಿಟ್ಟುಕೊಡುವ ಮಾತೇ ಇಲ್ಲ ಎಂದು ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಹೇಳಿದರು. ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಇದೇ ತಿಂಗಳ ಫೆಬ್ರವರಿ ಹತ್ತರಂದು ಪಟ್ಟಣದಲ್ಲಿ ನಡೆಯುವ ಪುರಸಭೆಯ ನೂತನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಪೂರ್ಣ ಬಹುಮತದಿಂದ ಪಟ್ಟಣ ಪುರಸಭೆಯ ಅಧಿಕಾರ ಚುಕ್ಕಾಣಿ ಹಿಡಿಯಲಿದೆ ಎಂದು ಶಾಸಕರು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಕೆಎಸ್ ಮಹೇಶ್, ಎಪಿಎಂಸಿ ಅಧ್ಯಕ್ಷ ಮೊಳ್ಳಯ್ಯನಹುಂಡಿ ಬಸವರಾಜು, ತಾಲೂಕು ಪಂಚಾಯತ್ನ ಮಾಜಿ ಉಪಾಧ್ಯಕ್ಷೆ ಜಯಂತಿ, ಚಿಕ್ಕತುಪ್ಪೂರು ಗ್ರಾಮಾಧ್ಯಕ್ಷ ಮಹೇಶ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಮರಿಸ್ವಾಮಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಿಬಿ ರಾಜಶೇಖರ್ ಸೇರಿದಂತೆ ಗ್ರಾಮದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಕೊಡಿ ಕೊಡಿ, ಅಲ್ಲಿ ಅಲ್ಲಿ ಕೊಡಿ, ಕೈ ಕೊಡಿ, ಈ ಕಡೆ ತಿರುಗಿ ಈ ಕಡೆ. ಈಗ ಪುರಸಭೆಗೆ ಈಗ ಆಲ್ರೆಡಿ ಈಗ ಅವರು ಪಕ್ಷಾಂತರ ಮಾಡಿ ನಿಮ್ಮ ಪಕ್ಷಕ್ಕೆ ಬೆಂಬಲ ಸೂಚಿಸಿದ ಐದು ಐದು ಮಂದಿ ಪುರಸಭಾ ಸದಸ್ಯರು ಜಿಲ್ಲಾಧಿಕಾರಿ ಆದೇಶದ ಅನ್ವಯ ಅನರ್ಹಗೊಂಡಿದ್ದಾರೆ. ಈಗ ಸದರಿ ಈ ಸಂಬಂಧಪಟ್ಟಂಗೆ ಪುರಸಭಾ ಅಧಿಕಾರ ನಿಮ್ಮ ಪಾಲಿಗೆ ಹನ್ನೊಂದು ಜನ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ. ಇದ್ರ ಬಗ್ಗೆ ನಿಮ್ಮ ಎಲ್ಲ ಚುನಾವಣೆ ಯಾವಾಗ ಇದ್ರದ್ದು?
ಚುನಾವಣೆ ಈಗ ಆಗಲೇ ಮಾನ್ಯ ಡಿ ಸಿ ಅವರು ಆದೇಶ ಮಾಡಿದ್ದಾರೆ. ಡಿ ಸಿ ಅವರು ಆದೇಶ ಮಾಡಿದ್ದಾರೆ ಚುನಾವಣೆ ಮಾಡಲಿಕ್ಕೆ. ತಹಸೀಲ್ದಾರ್ ಅವರು ಡೇಟ್ ಫಿಕ್ಸ್ ಮಾಡ್ತಾರೆ. ನನಗಿರೋ ಮಾಹಿತಿ ಪ್ರಕಾರ ಏಳು ದಿನದಿಂದ ವರ್ಕಿಂಗ್ ಡೇಸ್ ಅಂತ, ಮುಂದೆ ಭವಿಷ್ಯ ಮುಂದಿನ ಸೋಮವಾರ ಮಂಗಳವಾರಕ್ಕೆ ಆಗ್ಬೋದು. ಆಗ ಎಲ್ಲ ಎಲೆಕ್ಷನ್ಗಳು ಇದ್ದಾವೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಹಿಡಿಯುವಾಗ ಬಿಜೆಪಿ ಅವರು ಐದು ಜನ ಬೆಂಬಲ ಕೊಟ್ಟಿದ್ರು. ಸರ್ಕಾರದ ಕಾನೂನು ಪ್ರಕಾರ ಅವರ ಮೇಲೆ ಕ್ರಮ ಕೈಗೊಂಡಿದ್ದಾರೆ ತಹಸೀಲ್ದಾರ್ ಡಿ ಸಿ ಅವರು. ಅವ್ರಿಗೇನು ಅಧಿಕಾರ ವ್ಯಾಪ್ತಿ ಇತ್ತು ಅದರಲ್ಲಿ ಅವರು ಡಿ ಸಿ ಅವರು ತಗೊಂಡಿದ್ದಾರೆ. ಮುಂದಿನ ಹೋರಾಟಕ್ಕೆ ನಾವೆಲ್ಲ ಸಜ್ಜಾಗಿದ್ದೀವಿ. ಅದ್ರ ಬಗ್ಗೆ ಯಾವುದೇ ಥರ ಅನುಮಾನ ಇಲ್ಲ. ಯಾಕಂದರೆ ಬಂದಿರೋಂಥ ಐದು ಜನರ ಹಿತ ಕಾಪಾಡೋದು ನನ್ನ ಕರ್ತವ್ಯ, ನಮ್ಮ ಪಕ್ಷದ ಕರ್ತವ್ಯ, ನಮ್ಮ ಮುಖಂಡರ ಕರ್ತವ್ಯ. ಯಾಕಂದರೆ ಇದ್ರ ಬಗ್ಗೆ ಸಾಕಷ್ಟು ಟೀಕೆಗಳನ್ನ ನಿನ್ನೆ ಮೊನ್ನೆಯಿಂದ ನೋಡ್ತಿದ್ದೀನಿ. ಬಟ್ ಆ ಟೀಕೆಗಳಿಗೆ ನಾವು ಉತ್ತರ ಕೊಡಲ್ಲ. ಯಾಕಂದರೆ ಇದಕ್ಕೆ ಯಾವುದೇ ಥರ ಹೊಸ ಅರ್ಥ ಕಲ್ಪಿಸೋಂಥ ಅವಶ್ಯಕತೆ ಇಲ್ಲ. ಇದು ಕಾಂಗ್ರೆಸ್ ಸರ್ಕಾರ ಇದೆ ಇವತ್ತು ನಮ್ಮ ರಾಜ್ಯದಲ್ಲಿ, ನಾವು ಶಾಸಕರಾಗಿದ್ದೀವಿ. ಸೊ ಹಂಗಾಗಿ ಜನ ಎಲ್ಲ ಮೆಂಬರ್ಸ್ ನಮ್ಮ ಪಾರ್ಟಿಗೆ ಬೆಂಬಲಿಸೋ ಮುಖಾಂತರ ಅಭಿವೃದ್ಧಿ ದೃಷ್ಟಿಯಿಂದ ಮಾಡಿದ್ದಾರೆ. ಅದು ಖಂಡಿತವಾಗ್ಲೂ ಮಾಡ್ತೀವಿ. ಈಗೇನು ಐದು ಜನ ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ. ಮುಂದಿನ ದಿನಗಳ ಅವ್ರಿಗೆ ಇನ್ನೂ ಉನ್ನತವಾದ ಅವಕಾಶಗಳು ಸಿಕ್ಕಾಗ ಖಂಡಿತವಾಗ್ಲೂ ಅವ್ರು ಮಾಡೇ ಮಾಡ್ತಾರೆ.
ಅವ್ರು ನಾಳೆ ಮಂಗಳವಾರದ ದಿನ ಈ ಸಂಬಂಧಪಟ್ಟಾಗೆ ನಾವು ಅಧಿಕಾರ ಹಿಡಿತೀವಿ, ನಾವು ನಮ್ಮ ಬಲ ಪ್ರದರ್ಶನ ಮಾಡ್ತೀವಿ ಅಂತ.
ಅದು ಅವರು ಇದು ನನಗೂ ಅದಕ್ಕೂ ಸಂಬಂಧ ಇಲ್ಲ. ಸಿ ಯಾರೇ ಚುನಾವಣೆಗೆ ನಿಂತರು ಗೆಲ್ತೀವಿ ಅನ್ನೋ ವಿಶ್ವಾಸದಲ್ಲಿ ನಿಲ್ಲೋದು, ಯಾರು ಸೋಲ್ತೀವಿ ಅಂತ ನಿಲ್ಲಲ್ಲ. ಸೊ ಅವ್ರು ಹಾಕೊಳ್ಳಿ ಬಿಡಿ, ಅವ್ರು ಅವ್ರ ಅವ್ರದ್ದು ಇದು, ನಮ್ದು ನಮ್ಮ ಇದು.
ವಿಶ್ವಾಸ ಇದೆಯಾ ಸರ್ ನೀವು ಅಧಿಕಾರ ಹಿಡಿತೀವಿ ಅಂತ?
ಖಂಡಿತವಾಗ್ಲೂ ಇದೆ, ಯಾವುದೇ ಥರದ ಅನುಮಾನ ಇಲ್ಲ. ನಾವು ಈಗಾಗಲೇ ಹನ್ನೆರಡು ಜನ ಆಗ್ತೀವಿ ಸ ಪಕ್ಷೇತರನ್ನು ಸೇರಿ, ಮತ್ತೆ ನಮ್ಮ ರಾಜಗೋಪಾಲ್ ಅವರು S D P I member ನಮಗೆ ಬೆಂಬಲ ಸೂಚಿಸಿರೋದ್ರಿಂದ ಶಶಿಧರ್ ದೀಪು ಮತ್ತು ಜೊತೆಗೆ ನಮ್ಮ ಎಂಟು ಜನ, ನಾನು ಮತ್ತೆ ಸು ಸಂಸದರಿಂದ ಹನ್ನೆರಡು ಜನ ಇದ್ದೀವಿ. ಯಾವುದೇ ಥರದ ಸಮಸ್ಯೆ ಆಗಲ್ಲ. ಭವಿಷ್ಯ ಎಲ್ಲ ಕೌನ್ಸಿಲರ್ಗಳು ನಮ್ಮ ಜೊತೆ ಇದ್ದಾರೆ. ಸೊ
ವಿಜಯೋತ್ಸವ.
ಏನ್ ಗೊತ್ತು, ನಜೀರ್ ಸಾಬ್ ಅವ್ರು ಏನ್ ಮಾಡಿದ್ದಾರೆ ಅಂತ ಗೊತ್ತಿದೆ. ಸಿದ್ದರಾಮಯ್ಯನವರು ವಿಶ್ವಾಸ ಜನಕ್ಕೆ ಹೆಂಗಿದೆ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಜನ ಯಾವ ತರ ವಿಶ್ವಾಸ ಇಟ್ಟಿದ್ದಾರೆ ಅಂತ ಗೊತ್ತಿದೆ. ಸೊ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಯಾರು ನಮ್ಮ ಪಕ್ಷನ ವಿರುದ್ಧ ಮಾಡಲ್ಲ ಅನ್ನೋ ಭರವಸೆ ಪೂರ ಇದೆ. ಎಲ್ಲ ಎಂಟು ಜನ ಸಂಸ ನಮ್ಮ ಪಕ್ಷದ ಅಭ್ಯರ್ಥಿಗೆ ಕೌನ್ಸಿಲರ್ಗಳು ಜೊತೆಗೆ ಇಬ್ರು ಪಕ್ಷೇತರರು ಸೇರಿ ನಮ್ಮ ನಂದು ಮತ್ತು ನಮ್ಮ ಸಂಸದರದ್ದು ಓಟ್ ಇರೋದ್ರಿಂದ ಖಂಡಿತವಾಗ್ಲೂ ಬೋರ್ಡ್ ಹಿಡಿಯೋದ್ರಲ್ಲಿ ಯಾವುದೇ ತರದ ಅನುಮಾನ ಇಲ್ಲ. ಈಗ ಒಂದು ವಾರ ರಾಜಕೀಯ ಚಟುವಟಿಕೆಗಳು ಏನೇ ಆಗಲಿ ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋಣ.
ಹದಿನೇಳಕ್ಕೆ ಮುಖ್ಯಮಂತ್ರಿಗಳು ಬರ್ತಾ ಇದಾರಂತಲ್ಲ ಸರ್ ಗುಂಡ್ಲುಪೇಟೆಗೆ?
ಹದಿನಾರು ರಾತ್ರಿ ಬರ್ತಾರೆ ಅಂತ ಸುದ್ದಿ ಇದೆ, ಕನ್ಫರ್ಮ್ ಮಾಡ್ತೀವಿ.
ಆಕಾಂಕ್ಷಿಗಳು ಜಾಸ್ತಿ ಇದಾರಲ್ಲ ಸರ್ ಇದಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ?
ಇಲ್ಲಪ್ಪ, ಇಬ್ಬರೇ ಇದ್ದಾರೆ ಆಕಾಂಕ್ಷಿಗಳು. ಒಬ್ರು ನಮ್ಮ ಪಾರ್ಟಿಯಿಂದ ಅಧಿಕೃತವಾಗಿ ಗೆದ್ದಿರುವಂತ ಮಧುಸೂದನ್, ಮಧುಸೂದನ್ ತಾನೆ ಹೆಸರು ಮಧುಸೂದನ್ ತಾನೆ,
ಹಾಂ ಹಾಂ
ಮಧು ಮಧುಸೂದನ್.
ಇನ್ನೊಬ್ರು ನಮ್ಮ ಶಶಿಧರ್ ದೀಪು ಕೇಳ್ತಿದ್ದಾರೆ. ಖಂಡಿತವಾಗ್ಲೂ ನಮ್ಮ ಪಕ್ಷದಲ್ಲಿ ತೀರ್ಮಾನ ಮಾಡ್ತೀವಿ.
ಅಲ್ಲ, ಕಳೆದ ಬಾರಿನೂ ಹೊರಗಡೆ ಬಂದವ್ರಿಗೆ ಮಣೆ ಹಾಕ್ಬಿಟ್ರಿ, ಸ್ಥಳೀಯಕ್ಕೆ ಅವಕಾಶ ಆಗಲಿಲ್ಲ ಗೆದ್ದವ್ರಿಗೆ ಅಂತ ಒಂದು.
ಈಗ ನೋಡಪ್ಪ, ಶಶಿಧರ್ ದೀಪನು ನಮ್ಮ ಜೊತೆನೇ ಇದ್ದು ಪಕ್ಷೇತರವಾಗಿ ಗೆದ್ದಿದ್ದಾರೆ. ಸೊ ಕಿರಣ್ಗೂ ಮಾಡಿರೋದ್ರಿಂದ ಶಶಿಧರ್ ದೀಪಗೂ ಅವಕಾಶಗಳು ಮಾಡ್ತೀವಿ.
ಅಲ್ಲ, ಆರು ತಿಂಗಳ ಕಾಲಾವಕಾಶ ಅದೇ ಅಷ್ಟೇ ಅದು.
ಆಯ್ತು, ಅಷ್ಟರೊಳಗೆ ಏನೋ ಮಾಡ್ತೀವಿ, ನಮ್ಮ ಪಕ್ಷದ ತೀರ್ಮಾನ ಅದು.